ಕನಕಪುರ : RES ಸಂಸ್ಥೆಯ ಆವರಣದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಧೂಂತುರು ಮಾರೇಗೌಡ ಸ್ಮಾರಕ ಸಭಾಂಗಣದ ಉದ್ಘಾಟನೆ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನವು ದಿನಾಂಕ 16.05.2025ರಂದು ನಡೆಯಲಿದೆ ಎಂದು RES ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಕೆ. ಶ್ರೀಕಂಠ ತಿಳಿಸಿದರು. ಕಾರ್ಯಕ್ರಮವನ್ನು ಉಪಮುಖ್ಯಮಂತ್ರಿ ಡಿಕೆ. ಶಿವಕುಮಾರ್ ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಎಂ ಸಿ. ಸುಧಾಕರ್, ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಎಸ್ಎಂ. ಜಯಕರ, ಮಾಜಿ ಕುಲಪತಿಗಳು ಹಾಗೂ ಸಂಸ್ಥೆಯ ನಿರ್ದೇಶಕರಾದ ಡಾ. ಎನ್ ಎಸ್. ರಾಮೇಗೌಡ ಸೇರಿದಂತೆ ಹಲವಾರು ಗಣ್ಯರು ಹಾಗೂ ಹಳೆ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅಧ್ಯಕ್ಷರಾದ ಶ್ರೀಕಂಠರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪುಟ್ಟಸ್ವಾಮಿ, ಖಜಾಂಚಿ ಎಸ್ ಸಿ. ಮಂಜುನಾಥ್, ಜಂಟಿ ಕಾರ್ಯದರ್ಶಿ ಸೂರ್ಯನಾರಾಯಣಗೌಡ, ಪ್ರಾಂಶುಪಾಲರಾದ ಎಂಟಿ. ಬಾಲಕೃಷ್ಣ, ಉಪ ಪ್ರಾಂಶುಪಾಲರಾದ ದೇವರಾಜು ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರಗಳನ್ನು ಮೊದಲನೇದಾಗಿ ನಾನು ಸ್ವಾಗತ ಮಾಡೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ, ಮೇ 16ನೇ ತಾರೀಕು ಶುಕ್ರವಾರ. ಆ ದಿವಸ ಇಲ್ಲಿ ಎರಡು ಕಾರ್ಯಕ್ರಮಗಳನ್ನ, ಪ್ರೋಗ್ರಾಮ್ಸನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಈ RES ಅಲ್ಲಿ ನಮಗೆ ಒಂದು ಅವಶ್ಯಕತೆ ಇದ್ದಂಥ ಒಂದು ಸಭಾಂಗಣ ಇರಲಿಲ್ಲ. ಒಂದು ಚಿಕ್ಕದಾಗಿ ಒಂದು ಸಭಾಂಗಣ ಇತ್ತು. ಸೊ ಹಾಗಾಗಿ ನಾನು ಅಧ್ಯಕ್ಷ ಆದ ತಕ್ಷಣವೇ ಒಂದು ಪ್ರಯತ್ನ ಮಾಡಬೇಕು, ಒಂದು ಸಭಾಂಗಣ ಮಾಡಬೇಕು. ಇಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ಗಳು, ಇಂಟರ್ನ್ಯಾಷನಲ್ ಕಾನ್ಫರೆನ್ಸು, ಸೆಮಿನಾರ್ಗಳು ತಪ್ಪದ್ರೆ ಎಲ್ಲ ನಮ್ಮಲ್ಲಿ ಏನು 8 ಇನ್ಸ್ಟಿಟ್ಯೂಷನ್ಸ್ ಇವೆ, ಅವ್ರಿಗೆಲ್ಲರಿಗೂ ಒಂದು ಒಳ್ಳೆಯ ಸಭಾಂಗಣ ಬೇಕು ಅನ್ನುವಂಥ ಏನೀಗ ಪ್ರೆಸೆಂಟ್ ಮ್ಯಾನೇಜ್ಮೆಂಟ್ಗೆ ಅದೊಂದು ಚಿಂತನೆ ಇತ್ತು. ಅದು ಕಾರ್ಯರೂಪಕ್ಕೆ ತರಬೇಕಾದ್ರೆ ಅದಕ್ಕೆ ಸಾಕಷ್ಟು ಹಣ ಬೇಕಾಗಿತ್ತು. ಧೂಂತುರು ಮಾರೇಗೌಡರು ಅಂತ ನೀವು ಕೇಳಿರಬೇಕು, ಅಥವಾ ಹಳಬರಿಗೆ ಎಲ್ಲರಿಗೂ ಗೊತ್ತಿರುವಂಥವ್ರೆ. ನನಗೆ ಸೋದರ ಮಾವ, ನಮ್ಮ ತಾಯಿ ಅಣ್ಣ. ಅವರು ಕರಿಯಪ್ಪನವರ ಆಗಿನ ಕಾಲದಲ್ಲಿ ಕರಿಯಪ್ಪನವ್ರ ಜೊತೆ ಒಡನಾಡಿ ಆಗಿದ್ದವರಲ್ಲಿ ಧೂಂತುರು ಮಾರೇಗೌಡರು ಒಬ್ಬರು. ಅವ್ರಿಗೆ ನಮ್ಮ ಸೋದರ ಮಾವ, ನಮಗೂ ಮಾರೇಗೌಡರಿಗೂ ನೆಂಟರು, ಕರಿಯಪ್ಪನವರು ನಮಗೂ ನೆಂಟರು. ಸೊ ಈ ಸಂಬಂಧದಲ್ಲಿ ಒಡನಾಟ ಇದ್ದಂಥ ಕಾಲ ಯಾವಾಗ 60s 70s ಇವೆಲ್ಲ ನಾವು ನೋಡಿದ್ದೀವಿ. ಅವ್ರ ಮಕ್ಕಳಿಲ್ಲ ಮಾರೇಗೌಡರಿಗೆ. ಸೊ ಅವ್ರೇನು ಮಾಡಿದ್ರು, ದುಂತೂರಲ್ಲೇ ಒಂದು 2 ಎಕರೆ ಜಮೀನನ್ನು ಆವತ್ತಿನ ಕಾಲದಲ್ಲೇ RES ಸಂಸ್ಥೆಗೆ ದಾನ ಮಾಡೋರು ದುಂತೂರಲ್ಲಿ. ಅದು ಹಾಗೇ ಇತ್ತು. ಬಟ್ ಅದು ಯಾಕೆ ಯೂಸ್ ಆಗಲ್ಲ ಅಂತಂದರೆ, ಆ ದುಂತೂರಲ್ಲಿ ಆ ಜಮೀನು ತಗೊಂಡು ಮಾಡುವಂಥದ್ದು ಏನಿಲ್ಲ ನಾವು.
ಸ್ಪೆಷಲ್ ನಮಗೆ ಗಾಂಧಿ ಫಾರ್ಮ್ ಇದೆ, ಬೇಕಾದಂಥ ಒಂದು 70 ಎಕರೆಯಷ್ಟು ಜಮೀನಿದೆ. ಹಾಗಾಗಿ ನಾವು ಇದು ಮಾಡಬೇಕು ಅಂದರೆ ಇದೆಲ್ಲ ಹಣ ಇಲ್ಲಿ ಮೊಬಿಲೈಸ್ ಮಾಡಬೇಕು, ಇದನ್ನ ಹಣನೆಲ್ಲ ಎಲ್ಲ ತರುವುದು ಅಂತ ಯೋಚಿಸಿದಾಗ ನಾವು ಮ್ಯಾನೇಜ್ಮೆಂಟ್ ಅವರೆಲ್ಲ ಸೇರಿ ಒಂದು ಮಾರೇಗೌಡರ ಜಮೀನು ಏನಿದೆ ಅದು ಮಾರಿ ಅದ್ರ ಬದಲು ಸಭಾಂಗಣ ಮಾಡಿದ್ರೆ ನಿಜವಾಗ್ಲೂ ಸಾವಿರಾರು ಮಕ್ಕಳಿಗೆ, ಇನ್ಸ್ಟಿಟ್ಯೂಷನ್ಗೆ ಎಜುಕೇಷನ್ ದೃಷ್ಟಿಯಿಂದ ಏನಂದರೆ ಕಾನ್ಫರೆನ್ಸು, ಸೆಮಿನಾರ್ಸು, ತಪ್ಪು ಔಟ್ಸೋರ್ಸ್ ಮಾಡೋದು, ಹ್ಯೂಮನ್ ರಿಸೋರ್ಸ್ ಇರುವಂಥವ್ರನ್ನೆಲ್ಲ ಕರ್ಕೊಂಬಂದು ಮಾಡಬೇಕಾದ್ರೆ ಒಂದು ಒಳ್ಳೆ ಸಭಾಂಗಣ ಇದ್ರೆ ಒಳ್ಳೇದು ಅನ್ನೋ ದೃಷ್ಟಿಲಿ ಈ ಎಜುಕೇಷನ್ಗೆ ಹೆಲ್ಪ್ ಆಯ್ತದೆ ಜಮೀನಿಗೆ ಅಲ್ಲಿ ಇಟ್ಕೊಳ್ಳೋಕ್ಕಿಂತ ಅಂತ ಹೇಳಿ ಅದನ್ನು ಒಂದು ಪರ್ಮಿಷನ್ ತೊಗೊಂಡು ಜನರಲ್ ಬಾಡಿನಲ್ಲಿ ಕಮಿಟಿಲಿ ಪರ್ಮಿಷನ್ ತೊಗೊಂಡು ಅದು ಮಾರೋದು, ಆ ಮಾರೋದು ಇದನ್ನಲ್ಲಿ ಇಲ್ಲಿ ಸಭಾಂಗಣ ಕಟ್ಟಿ ನಾವು ಮಾರೇಗೌಡರ ಹೆಸರಿನಲ್ಲೇ ಈ ಆಡಿಟೋರಿಯಂ ಮಾಡಬೇಕು ಅಂತ ಒಂದು ಪರ್ಮಿಷನ್ ತೊಗೊಂಡು ಶುರು ಮಾಡಿದಂಥ ಒಂದು ಕಾರ್ಯಕ್ರಮ. ಇವತ್ತು ಆಡಿಟೋರಿಯಂ ರೆಡಿಯಾಗಿದೆ. 500 ಜನ ಮಕ್ಕಳುಗಳು ಕೂರುವಂಥ ಅಷ್ಟು ದೊಡ್ಡದಾಗಿದೆ ಅದು. ಅದಕ್ಕೆ ತಕ್ಕಂಥ ಒಂದು ಒಳ್ಳೆ ಸಭಾಂಗಣಕ್ಕೆ ಏನೇನು ಬೇಕು, ಅಕೋಸ್ಟಿಕ್ ಅಂತ ಹೇಳ್ತೀವಿ, ಸೌಂಡು ಇದಾಗಬಾರ್ದಲ್ಲ, ಇಕೋ ಆಗಬಾರ್ದಲ್ಲ, ಅದರಿಂದ ಹಿಡಿದು ಒಳ್ಳೆ ಸ್ಟೇಜು, ಅವು ಸೌಂಡ್ ಸಿಸ್ಟಮು ಕೆಲವು ಇನ್ನೂ ಆಗಬೇಕು. ಸೊ ಈಗೆಲ್ಲ ರೆಡಿಯಾಗಿದೆ. ಹಾಗಾಗಿ ಅವರ ಹೆಸರಿಟ್ಟು ಏನು ಇಂಗ್ಲೀಷಲ್ಲಿ ಧೂಂತುರು ಮಾರೇಗೌಡ ಮೆಮೋರಿಯಲ್ ಆಡಿಟೋರಿಯಂ ಅಂತ ಅದಕ್ಕೆ ಹೆಸರಿಡ್ತಾ ಇದ್ದೀವಿ. ಅದು ಜನರಲ್ ಬಾಡಿಲೇ ಪರ್ಮಿಷನ್ ತಗೊಂಡು ಕನ್ನಡದಲ್ಲಿ ಧೂಂತುರು ಮಾರೇಗೌಡ ಸ್ಮಾರಕ ಸಭಾಂಗಣ ಅಂತ ಅನ್ನೋ ಇದರಲ್ಲಿ ನಾವು ಅದನ್ನು ನಾಳಿದ್ದು ನಾವು ಓಪನ್ ಮಾಡ್ತಾಯಿದ್ದೀವಿ. ಇದಕ್ಕೆ ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿರುವಂಥ ಡಿ.ಕೆ. ಶಿವಕುಮಾರ್ ಅವರು ಬರ್ತಾ ಇದ್ದಾರೆ ಇನಾಗ್ರೇಷನ್ ಮಾಡೋಕ್ಕೆ. ಬಟ್ ಅವ್ರಿಗೆ ಬೇರೆ ಪ್ರೋಗ್ರಾಮ್ ಇದೆ ಅವತ್ತು, ನೋಡಬೇಕು. ಅದ್ರ ಜೊತೆಗೆ Doctor MC. Sudhakar, higher education minister, ನಮ್ಗೆ ಸಂಬಂಧಪಟ್ಟದ್ದು. ಸೊ ಹಾಗಾಗಿ ಅವರು ಭಾರಿ ಆಸೆ ಇತ್ತು, ನಾನು ಮೊದಲಿಂದನೂ ಅವ್ರನ್ನ ಕರಿಬೇಕು ಅಟ್ಲೀಸ್ಟು ಈ ಸಂಸ್ಥೆ ಹಿನ್ನೆಲೆ, ಈ ಸಂಸ್ಥೆಗೆ ಏನಾರ ಸರ್ಕಾರದಿಂದ ಒಂದು ಗುರುತಾಗುವಂಥ ಒಂದು ವಿಚಾರಗಳು ಅಟ್ಲೀಸ್ಟ್ ಆ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಬೇಕು. ಯಾಕೆಂದರೆ ಆ ಓಲ್ಡ್ ಜನ್ರೇಷನ್ ಮಿನಿಸ್ಟ್ರ್ ಆಗಿದ್ದವರು, ಪೊಲಿಟಿಷಿಯನ್ ಎಲ್ಲರೂ ಕರಿಯಪ್ಪನವರು RES ಸಂಸ್ಥೆ ಗೊತ್ತು. ಬಹುಶಃ ಇವ್ರು ನನಗೂ ಸ್ನೇಹಿತರೆ ಡಾಕ್ಟರ್ MC. Sudhakar, ಆಗ ಕರ್ಕೊಬರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕರ್ಕೊಬರ್ತಾ ಇದ್ದೀವಿ. ಆವತ್ತೇ ಏನು ಮಾಡ್ತಾಯಿದ್ದೀವಿ, ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ. ಅರ್ಥ ಆಯ್ತಾ? ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಂದರೆ ಹೊರದೇಶದಿಂದನೂ ಪಾರ್ಟಿಸಿಪೇಟ್ ಮಾಡಬೇಕಾಗ್ತದೆ. ಅದು ಫಿಸಿಕಲಾಗಿ ಮಾಡ್ತಾರೋ ಇಲ್ಲ ವರ್ಚುವಲ್ ಮಾಡ್ತಾರೋ, ಎರಡು ಮಾಡಿದ್ರು ಇದು. ಅದ್ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಇವತ್ತು ಏನು ಇದು ಇನಾಗ್ರೇಷನ್ ಆಯ್ತದೆ, ಒಂದು ಒಳ್ಳೆ ಕಾನ್ಫರೆನ್ಸ್ ಮಾಡಿ ಒಂದು ಸ್ವಲ್ಪ ಈ ಥರದ ಜನಗಳಿಗೆ, ಸ್ಟೂಡೆಂಟ್ಸ್ ಉಪಯೋಗ ಆಗುವಂಥ ಕಾರ್ಯಕ್ರಮಗಳು ಹೆಚ್ಚಿಗೆ ನಡೀಲಿ, ಅದಕ್ಕೆ ಮೊದಲನೇ ಪ್ರೋಗ್ರಾಮ್ ಮಾಡುವ ಅನ್ನೋ ದೃಷ್ಟಿ ಒಂದಿದೆ. ಆಮೇಲೆ ಇನ್ನೊಂದಿದೆ. ಇನ್ನೊಂದೇನಂತ ಅಂದರೆ, ನ್ಯಾಕಲ್ಲಿ ನಾವು ಅಕ್ರಿಡೇಟ್ ಆಗಿರೋರು, ನಮಗೆ B+ ಬಂತು. ನಮಗೆ ಎಲ್ಲ ಥರದ ಎ ಗ್ರೇಡ್ ಬರುವಂಥ ಒಂದು ವ್ಯವಸ್ಥೆ ಇರುವಂಥ ಸಂಸ್ಥೆ. ಬಟ್ ಕೆಲವು ಲ್ಯಾಕ್ಯುನಸ್ ಇದ್ದಾವೆ. ಕೆಲವು ಇವತ್ತಿನ ರಿಕ್ವೈರ್ಮೆಂಟ್, ನ್ಯಾಕ್ ರಿಕ್ವೈರ್ಮೆಂಟ್ ಏನೇನಿದೆ, ಆ ಎಲ್ಲ ರಿಕ್ವೈರ್ಮೆಂಟು ಇರಲಿಲ್ಲ. ಹೆಚ್ಚಿಗೆ ರಿಕ್ವೈರ್ಮೆಂಟ್ ಇದ್ದರು, ಕೆಲವು ರಿಕ್ವೈರ್ಮೆಂಟ್ ಇರಲಿಲ್ಲ. ಅದರಲ್ಲಿ ಇದಿದೆ, ನಾವು ಇಂಟರ್ನ್ಯಾಷನಲ್ ಸೆಮಿನಾರ್ ಮಾಡ್ಬೇಕು ನಾವು. ಅದಕ್ಕೂ ಒಂದಷ್ಟು ಮಾರ್ಕ್ಸ್ ಇದೆ. ಹಾಗೆ ಆ್ಯಡ್ ಆನ್ ಕೋರ್ಸಸ್ ಅಂತ ಇದೆ, ಅದಕ್ಕೆ ಮಾರ್ಕ್ಸ್ ಇದೆ. ರಿಸರ್ಚ್ ಪೇಪರ್ ಎಷ್ಟು ಬಿಟ್ಟಿದ್ದೀರಾ ಇಲ್ಲಿ ಅಂತ ಇದೆ, ಅದಕ್ಕೆ ಮಾರ್ಕ್ಸ್ ಇದೆ. ಸೊ ಅಂಥದ್ರಲ್ಲೆಲ್ಲ ನಾವು ಒಂದು ಸ್ವಲ್ಪ ಕೊರತೆಯಾಗಿ ನಮ್ಗೆ ಅದರೆಲ್ಲ ಮಾರ್ಕ್ಸ್ ಬರಲ್ಲ. ಹಂಗಾಗಿ ದೃಷ್ಟಿಯಲ್ಲಿ ಏನಿವತ್ತು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾಯಿದ್ವಿ, ಇದು ನ್ಯಾಕ್ ದೃಷ್ಟಿಯಿಂದನೂ. ಈಗ 2 ವರ್ಷ ಆಗೋಯ್ತು, ಇನ್ನು 3 ವರ್ಷಕ್ಕೆ ನಾವು ಪುನಃ ಅಕ್ರಿಡಿಟೇಷನ್ಗೆ ಹೋಗಿ ನಾವು at any cost A grade ತಗೊಳ್ಳೇಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ನಾವು ಆಡಳಿತ ಮಂಡಳಿ. ಹಾಗಾಗಿ ಇದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾ ಇರೋದು ಅಕಾಡೆಮಿಕ್ ರಿಕ್ವೈರ್ಮೆಂಟ್ ಇದೆ ಇನ್ಸ್ಟಿಟ್ಯೂಷನ್ಗೆ. According UGC, United University Grant Commission ಏನಿದೆ, ಅದರ ರಿಕ್ವೈರ್ಮೆಂಟ್ ಇದು. ಸೊ ಇದು ಎರಡು ಮೂರು ಥರದಲ್ಲಿ, ಒಂದು ಆಡಿಟೋರಿಯಂ ಮಾಡ್ತಾಯಿದ್ದೀವಿ, ಒಂದು international conference first time RES ಮಾಡ್ತಾ ಇರೋದು, ಗೊತ್ತಿರಲಿ, ಅದೊಂದು important point. First time international conference ಮಾಡ್ತಾ ಇರೋದು. ಎರಡನೇದು ನ್ಯಾಕ್ ರಿಕ್ವೈರ್ಮೆಂಟ್ಗೂ ಆಗುತ್ತೆ. ಇನ್ನೊಂದು, ಇಷ್ಟು ದೊಡ್ಡ ಮಟ್ಟದಲ್ಲಿ 1 ಕೋಟಿ ರೂಪಾಯಿ ಹತ್ತತ್ರ ಖರ್ಚಾಗಿದೆ. ಖರ್ಚಾಗಿ ಆಡಿಟೋರಿಯಮಲ್ಲಿ ಒಂದು ಒಳ್ಳೆ ಫಂಕ್ಷನಿಂದ ಶುರುವಾಗಲಿ ಅಂತ ಒಂದು ಎರಡು ಮೂರು ಚಿಂತನೆಗಳು ಮಾಡ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರ ನಾವು ನಿಮ್ಮನ್ನೆಲ್ಲ ಕರೆದು ಇದನ್ನು ತಿಳಿಸೋಣ ಅಂತ ಪ್ರಯತ್ನ ಪಟ್ಟಿದ್ದು ನಾವು. ಆವತ್ತು ಆಡಿಟೋರಿಯಂ ಇನಾಗ್ರೇಷನ್ಗೆ ಜೈಕರ ಅಂತ ಯೂನಿವರ್ಸಿಟಿ ನಮ್ಮ ವೈಸ್ ಚಾನ್ಸಲರ್ ಬರ್ತಾವ್ರೆ, ಅವರು ಕೂಡ ಬರ್ತಾರೆ ಗೆಸ್ಟಾಗಿ, ಅವರು ಕೂಡ ಬರ್ತಾವ್ರೆ. ಇದು ಯಾವುದೋ ಫಸ್ಟ್ ಪ್ರೋಗ್ರಾಮ್ ಇದು ಇನಾಗ್ರೇಟ್ ಮಾಡೋದು ಆಡಿಟೋರಿಯಮ್ಮು. ನೆಕ್ಸ್ಟ್ ಬಂದು ನಾ ಹೇಳ್ದಂಗೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸು. ಇದಕ್ಕೆ ಭಾರಿ ಥರದಲ್ಲಿ ಯೋಚಿಸಿ ನಮ್ಮ ಸ್ಟಾಫವರೆಲ್ಲ ಏನು ಮಾಡ್ಬೋದು, ಏನು ಮಾಡಿದ್ರೆ ಸೂಕ್ತ ಇರ್ತದೆ ಇಲ್ಲಿ, ಯಾವುದು ರಿಲೆವೆಂಟ್ ಆಗಿರ್ತದೆ, ಪ್ರಸ್ತುತವಾಗಿರ್ತದೆ. ಬಟ್ ರೂರಲ್ ಏರಿಯಾಕ್ಕೆ, ಯಾಕೆ ನಮ್ಮದು ಹೆಸರೇ ರೂರಲ್ ಎಜುಕೇಷನ್ ಸೊಸೈಟಿ, ನಮ್ಮ ಕಾಲೇಜ್ ಹೆಸರೇ ರೂರಲ್ ಕಾಲೇಜು. ಹಾಗಾಗ್ಬಿಟ್ಟು ಗ್ರಾಮೀಣ ಇಲ್ಲೇ ಹಿನ್ನೆಲೆ ಇರುವಂಥ ಒಂದು ವಿಚಾರಗಳನ್ನು ತಗೊಂಡು ನಾವು ಕಾನ್ಫರೆನ್ಸ್ ಮಾಡಬೇಕು ಅಂತ ನಮ್ಮ ಎಲ್ಲ ಫ್ಯಾಕಲ್ಟಿಯವರು, ಪ್ರಿನ್ಸಿಪಾಲು ಅವರು, ಹೆಡ್ಸ್ ಎಲ್ಲ ಸೇರಿ ಈಗ ಒಂದು ಟಾಪಿಕ್ ತಗೊಂಡಿದ್ದೀವಿ. ಅದ್ರೇನಂದರೆ "Land to Cloud: Digital Pathways for Sustainable Rural Empowerment" ಅಂತ.
ಅಂದರೆ ಈಗ ನಾವು ಸಾಮಾನ್ಯವಾಗಿ ಬದುಕಿದ್ದೀವಿ ನಾವು ನಮ್ಮ ಇದು ಈಗೆಲ್ಲ ಏನಾಗದೆ ಕಂಪ್ಯೂಟರೈಸೇಷನ್ ಆಗದೆ, ಡಿಜಿಟಲೈಸೇಷನ್ ಎಲ್ಲ ಹಂತದಲ್ಲೂ ತಲುಪ ಅವಿದ್ಯಾವಂತರು ಅದು ಯೂಸ್ ಮಾಡಬೇಕಾದಂಥ ಸಂದರ್ಭ ಬಂದಿದೆ. ಸೊ ಹಂಗಾಗ್ಬಿಟ್ಟು ಇಲ್ಲಿ ಏನು ರೂರಲ್ ಎಂಪವರ್ಮೆಂಟ್ ಅನ್ನೋದು ಏನು ಇಂಪಾರ್ಟೆಂಟು, ಅದು ರೂರಲ್ ಎಂಪವರ್ಮೆಂಟ್ ಫಾರ್ ಸ್ಟೂಡೆಂಟ್ ಇರ್ಬೋದು, ರೂರಲ್ ಎಂಪವರ್ಮೆಂಟ್ ಫಾರ್ ವುಮನ್ ಇರ್ಬೋದು, Rural empowerment for farmers ಇರ್ಬೋದು, ಅರ್ಥ ಆಯ್ತಾ?
farmers.
Rural empowerment for skill labours ಇರ್ಬೋದು. ಹಿಂಗೆ ಎಲ್ಲರಿಗೂ ಆಗುವಂಥದ್ದು ಟಾಪಿಕ್ ತೊಗೊಂಡಿದ್ದೀವಿ ನಾವು. ಸೊ ಲ್ಯಾಂಡ್ ಟು ಕ್ಲೌಡ್ ಅಂದರೆ ಸಾಮಾನ್ಯಕ್ಕಿಂತ ಕ್ಲೌಡ್ ಅಂತ ಅಂದರೆ ಆನ್ಲೈನ್ ಇಷ್ಟೇ ಇದು ಅರ್ಥ ಹೇಳ್ತಾ ಇದ್ದೀನಿ.
ಹೇಳಿ.
ಕ್ಲೌಡ್ ಅಂತ ಅಂದರೆ ಈಗ ಆನ್ಲೈನ್ದು ಅವು ಇವು ಇಂಟರ್ನೆಟ್ಟು ನಿಮ್ಮ ವಾಟ್ಸಪ್ ಮೂವ್ಮೆಂಟ್ ಎಲ್ಲ ಥ್ರೂ ಏರೇ ತಾನೇ ಆಗೋದು ಅದೆಲ್ಲ ಇದು. ಸೊ ಆ ಥರ ತೊಗೊಂಡವ್ರೆ ಒಂದು ಒಳ್ಳೆಯ ಟಾಪಿಕ್ಕು. ಅದರಲ್ಲಿ ನಾವು ಏನೇನು ಪ್ರಯೋಜನ ಆಗ್ಬೋದು, ಏಕೆಂದರೆ ಇದರಲ್ಲಿ ಏನಾಯ್ತದೆ, ಈಗ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಫಸ್ಟು. ಈಗ ಆನ್ಲೈನ್ ರಿಜಿಸ್ಟ್ರೇಷನ್ 100 ಜನ ಮಾಡೋರು ಆ್ಯಸ್ ಆಫ್ ನಾವು, ಆಯಿತಾ?
50 ಪೇಪರ್ ಬಂದಿದೆ.
ಆಮೇಲೆ 100 ಜನ ರಿಜಿಸ್ಟ್ರೇಷನ್ ಆಗವ್ರೆ, ಅರ್ಥ ಆಯ್ತಾ?
50 ಪೇಪರ್ ಬಂದಿದೆ.
ಆಮೇಲೆ 50 ಪೇಪರ್ ಪ್ರೆಸೆಂಟೇಷನ್ ಆಯ್ತಾ. ಅದು ಇಂಪಾರ್ಟೆಂಟು ಅಂದರೆ ಈ ಹೇಳ್ತೀನಿ ಯಾವುದಾದ್ರು ವಿಚಾರವಾಗಿ ಪ್ರೆಸೆಂಟ್ ಮಾಡೋಕ್ಕೆ ಅವಕಾಶ ಇದೆ ಅಂತ. ಸೊ ಅದರಲ್ಲಿ ಈಗ 50 ಪೇಪರ್ನ ಬೇರೆ ಬೇರೆಯವರು, ಬೇರೆ ಬೇರೆ ಯೂನಿವರ್ಸಿಟಿಯವರು, ಬೇರೆ ಬೇರೆ ಸ್ಟೇಟವರು, ಕೆಲವರು ವರ್ಚುವಲಾಗಿ ಪ್ರೆಸೆಂಟೇಷನ್ ಮಾಡ್ತಾರೆ. ಯಾವುದೋ ಹೊರಗಡೆ ಸ್ಟೇಟವರು ಎಲ್ಲಿ ಯಾರು ಇದ್ದರು,
ಒಂದು ಹೊರಗಡೆ ಸ್ಟೇಟ್, ಇದು ಅರುಣಾಚಲ ಪ್ರದೇಶ.
ಈಗ ಅರುಣಾಚಲ ಪ್ರದೇಶ ವೈಸ್ ಚಾನ್ಸಲರ್ ಬರ್ತಾವ್ರೆ.
VC ಅವ್ರು ಬರ್ತಾರೆ.
ಈಗ ಅಲ್ಲಿಂದ ಯಾರೋ ಆ ಡಿಪಾರ್ಟ್ಮೆಂಟಿಂದ ವರ್ಚುವಲಾಗೆ ಮಾಡ್ಬೋದು, ಅದು ಪ್ರೆಸೆಂಟೇಷನ್ ಅಂತಾನೆ. 50 ಪೇಪರ್ ಪ್ರೆಸೆಂಟೇಷನ್ ಆಯ್ತದೆ, ಇನ್ನೂ ಬರ್ತವೆ, ಆಯಿತಾ?
ಬಂದಿರೋದು 50 ಪೇಪರು, ಇನ್ನೂ ಬರ್ತವೆ. 100 ಪೇಪರ್ಸ್.
ನಮ್ಮ ಗುರಿ ಇರೋದು ನಮ್ಮಲ್ಲೂ ಪ್ರೆಸೆಂಟ್ ಮಾಡ್ತಾರೆ. ಇದೆಲ್ಲ ಹೊರಗಡೆಯವ್ರು ಹೇಳ್ತಾರೆ, ನಮ್ಮಲ್ಲೂ ಯಾರಲ್ಲಿ ಪ್ರೊಫೆಸರ್ ಆಗವ್ರೆ, ಯಾರು ಹೆಡ್ ಆಫ್ the department ಆಗವ್ರೆ, ಈಗ ಯಾರೋ ಈ ಸಂಸ್ಥೆಗೆ ಸಂಬಂಧಪಟ್ಟಿಲ್ಲಿ ಓದಿರೋರು ಇರ್ಬೋದು, ಎಲ್ಲ ಅಕಾಡೆಮಿಕ್ ಲೈನಲ್ಲಿ ಸಾಕಷ್ಟು ಜನ ಅವ್ರಿಗೆ ಗೊತ್ತಿರಲಿ.
ಸ್ಟೂಡೆಂಟ್ಸ್.
ಅಕಾಡೆಮಿಕ್ ಲೈನಲ್ಲಿ ಯೂನಿವರ್ಸಿಟಿನಲ್ಲಿ ಒಂದು ವರ್ಗನೇ ಇದೆ ಬೆಂಗಳೂರು ಯೂನಿವರ್ಸಿಟಿಲಿ. ನಮ್ಮ ಓಲ್ಡ್ ಸ್ಟೂಡೆಂಟ್ಸು ಅವರೆಲ್ಲ ಪ್ರೊಫೆಸರ್ಗಳು ಇದಾಗವ್ರೆ, ಅವರು ಸ್ಟೂಡೆಂಟ್ಸ್ಗಳು ಇರ್ಬೋದು, ಹೈಯರ್ ಲೆವೆಲ್ ಇದು ಸ್ಟಡೀಸ್ಗೆ ಹೋಗಿ ಲ್ಯಾಂಡ್ ಆಗಿರುವಂಥವ್ರು. ಹಾಗಾಗಿ ಅವರೆಲ್ಲ ಪ್ರೆಸೆಂಟೇಷನ್ ಮಾಡ್ತಾರೆ. ನಮ್ಮ ಲೆಕ್ಕ 100 ಪೇಪರ್ನ ಒಂದು ದಿವ್ಸಕ್ಕೆ ಮಾಡುವ ಅಂತಿದ್ದೋ, ಆಮೇಲೆ ಒಂದು ದಿವ್ಸಕ್ಕೆ ಟೈಮ್ ಸಾಲಲ್ಲ, ಅಟ್ಲೀಸ್ಟು ಹೆಚ್ಚಿಗೆ ಪೇಪರ್ ಪ್ರೆಸೆಂಟೇಷನ್ ಆದರೆ ಅದು ಉಪಯೋಗ ಆಗುವಂದು ಅಂತ ಒಂದು 100 ಪೇಪರ್ನ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ ನಾವು. ಇದ್ರ ಜೊತೆಗೆ ಇದರಲ್ಲಿ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀರಿ ಅಂದರೆ ಒಂದು ಕ್ರೈಟೀರಿಯಾ ಅವ್ರು ಭಾಗವಹಿಸ್ಬೇಕು, ಅವರೇ ಇಲ್ಲಿ ಬಂದು ಭಾಗವಹಿಸ್ಬೇಕು, ಇಲ್ಲದ್ರೆ ವರ್ಚುವಲ್ಲಾಗೂ ಭಾಗವಹಿಸ್ಬೋದು. ಅದರಲ್ಲಿ 2 ಇನ್ಸ್ಟಿಟ್ಯೂಷನ್ನಿಂದ, ಒಂದು ಅಮೆರಿಕದಿಂದ USA ಇಂದ ಆನಂದ್ ಅಂತ, ಪ್ರೊಫೆಸರ್ ಆನಂದ್ ಅಂತ ಅಂದ್ಬಿಟ್ಟು, ಅದು ನಾರ್ತ್ ಟ್ಯಾಕ್ಸಾಸ್ ಯೂನಿವರ್ಸಿಟಿ, ಅರ್ಥ ಆಯ್ತಾ? ಅವರೊಂದು 16th ಒಂದು ಪೇಪರ್ ಪ್ರೆಸೆಂಟ್ ಮಾಡ್ತಾವ್ರೆ. ಆಮೇಲೆ ಇನ್ನೊಬ್ಬರು ಅಮಿತ್ ಆನಂದ್ ಅಂತ, ಯೂನಿವರ್ಸಿಟಿ ಆಫ್ ಫ್ರಾನ್ಸ್ ಅವರು, ಅರ್ಥ ಆಯ್ತಾ? ಇವರೊಂದು 17th present ಮಾಡ್ತಾರೆ. ಸೊ ಈಗ ಏನು 50 ಪೇಪರ್ ಪ್ರೆಸೆಂಟ್ ಮಾಡ್ತಾರೆ, ಈಗ ಕನ್ಸೆಂಟ್ ಸಿಕ್ಕಿದೆ ಅಂದರೆ ಅದರಲ್ಲಿ ಇವರಿಬ್ಬರದ್ದು ಸೇರಿದೆ. ಸೊ ಇವರು ಕೂಡ ಪೇಪರ್ ಪ್ರೆಸೆಂಟ್ ಮಾಡ್ತಾವ್ರೆ, ಅದನ್ನು ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈಗ ಇದಕ್ಕೆ ಇದು ಏನೋ ಆಡಿಟೋರಿಯಂ ಇನಾಗ್ರೇಷನ್ ಆದಮೇಲೆ ಈಗ ಕಾನ್ಫರೆನ್ಸಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ ಅಂದರೆ ಚೀಫ್ ಗೆಸ್ಟೇ ಪ್ರೊಫೆಸರ್ ಕೆ ವೇಣುಗೋಪಾಲ್ ರಾವ್ ಅಂತ, Honourable Vice Chancellor, Himalayan University, Itanagar, Arunachal Pradesh ಇರುವಂಥ ಒಂದು ಯೂನಿವರ್ಸಿಟಿ.
ಕಾನ್ಫರೆನ್ಸ್.
ಸೊ ಇವರು ಗೆಸ್ಟ್ ಆಫ್ ಆನರ್ ಆಗಿರ್ತಾರೆ. ಇನ್ನೊಬ್ಬರು ಚೀಫ್ ಗೆಸ್ಟ್ ಆಗಿರ್ತಾರೆ. Guest of honour Doctor RH Pavitra ಅಂತ, Professor, Department of Studies and Research in Economics, ಅರ್ಧ KSOU ಅಂದರೆ ಕರ್ನಾಟಕ ಓಪನ್ ಯೂನಿವರ್ಸಿಟಿಲಿ ಇವರು ಪ್ರೊಫೆಸರ್ ಆಗಿರೋರು.
KSO.
ಇವರು ಕೂಡ ಗೆಸ್ಟ್ ಆಫ್ ಆನರ್ ಆಗವ್ರೆ. ಕೀನೋಟ್ ಸ್ಪೀಕರ್ ಯಾರು ಅಂದರೆ Professor K Nirmala, Dean and Chairperson, Faculty of Commerce and Management, Bengaluru University, Bengaluru. ಅಂದರೆ ಈ ಟಾಪಿಕ್ ಇದೆಯಲ್ಲ, ಇದು ಕಾಮರ್ಸ್ ಡಿಪಾರ್ಟ್ಮೆಂಟಿಗೆ ಸಂಬಂಧ ಜಾಸ್ತಿ, ಸಾಮಾನ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಪರ್ವ್ಯೂಗೆ ಬರುವಂಥದ್ದು. ಸೊ ಅದರಲ್ಲಿ ಈಗ ನಿರ್ಮಲಾ ಅನ್ನೋರು ಅವರು ಒಂದು ಕೀನೋಟ್ ಸ್ಪೀಕರ್ ಅವರು. ಸೊ ಹಾಗೆ ನನ್ನ ಅಧ್ಯಕ್ಷತೆಯಲ್ಲಿ ಆಮೇಲೆ ಏನು ರಾಮೇಗೌಡರು ಇಲ್ಲಿ ಆಡಳಿತ ಮಂಡಳಿ ಸದಸ್ಯರಾಗವ್ರೆ, ಹಾಗೇನೆ ಈ ಚೇರ್ಮನ್ ಅವರು ಡಿಗ್ರಿ ಕಾಲೇಜನ್ನು ಮಾಡೋಕ್ಕೆ ಡೆವಲಪ್ಮೆಂಟ್ ಇದರಲ್ಲಿ ಅವ್ರು ಚೇರ್ಮನ್ ಆಗಿರುವಂಥವ್ರು, ಅವರು ವೈಸ್ ಚಾನ್ಸಲರ್ ಆಗಿದ್ದರು, ಇಲ್ಲೇ 17 ವರ್ಷ ಪ್ರಿನ್ಸಿಪಾಲ್ ಆಗಿದ್ದವರು. ಸೊ ಅವ್ರ ಪ್ರೆಸೆನ್ಸ್ ಇರ್ತದೆ. ಸೊ ಇಷ್ಟಿಟ್ಕೊಂಡು ನಾವು ಈ ಮಾಮೂಲಿ ನಮ್ಮ ಫ್ಯಾಕಲ್ಟಿಗಳು, principal, head of the department ಎಲ್ಲ ಇರ್ತಾರೆ. ಸೊ
ಮಧ್ಯಾಹ್ನ ಟೆಕ್ನಿಕಲ್ ಸೆಷನ್. 16 ಮಧ್ಯಾಹ್ನ ಟೆಕ್ನಿಕಲ್ ಸೆಷನ್.
ಆಯಿತಾ, ಈ ಟೆಕ್ನಿಕಲ್ ಸೆಷನ್ ಅಂತ ಬರ್ತದೆ, ಟೆಕ್ನಿಕಲ್ ಆಗಿ ಮಾತಾಡೋದು ಮಧ್ಯಾಹ್ನದಿಂದ ಶುರುವಾಯ್ತದೆ 16. ಸೊ 17ನೇ ತಾರೀಕು ಸಾಯಂಕಾಲ ಇದು ಎಂಡಪ್ ಆಯ್ತದೆ. ಅದು ಕಲ್ಚರಲ್ ಪ್ರೋಗ್ರಾಮ್ಸ್ ಮೇಲೆ ಇಟ್ಕೊಂಡವ್ರೆ ಅಂತ ಹೇಳ್ತಾರೆ.
16 ಸಾಯಂಕಾಲ.
ಇಷ್ಟು ಪ್ರೋಗ್ರಾಮ್ ಇಟ್ಕೊಂಡು ಮಾಡುವಂಥದ್ದು.
ವ್ಯಾಲ್ಡಿಕ್ಟ್ ಇದೆ.
ಬಟ್ ಇದೆಲ್ಲ ಏನಂತಂದರೆ, ನಾವಿವೆಲ್ಲ ಯಾಕೆ ಚಿಂತನೆ ಮಾಡ್ತಾಯಿದ್ದೋ, ಹೊಸದು ಬರ್ತದೆ ಅಂತ, ಎಲ್ಲೋ ಒಂದು ಸ್ವಲ್ಪ ಕೊರತೆಗಳು ಇರೋದು ಸತ್ಯ. ನಮ್ಮ ಇದರಲ್ಲಿ ಟೀಚಿಂಗು ಇನ್ನೂ ಇಂಪ್ರೂವ್ಮೆಂಟ್ ಸ್ಕೋಪ್ ಅದೆ ಅಂತ ನಾವು ಗ್ಯಾರಂಟಿ ನಮಗೂ ಅರ್ಥ ಆಗಿದೆ. ಅಂದರೆ ಇದು ಕಮರ್ಷಿಯಲೈಸ್ ಆಗಿಲ್ಲ ನಮ್ಮ ಸಂಸ್ಥೆ. ಸೊ ಹಂಗಾಗೋತು ಫೈನಾನ್ಷಿಯಲ್ಲಾಗಿ ಏನು ಎಷ್ಟು ಈ ಎಜುಕೇಷನ್ ಇದು ಫ್ಯಾಕಲ್ಟಿಗೆ ಎಷ್ಟು ಕೊಡ್ಬೋದು, ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೋದು, ಅದ್ರ ಲೆಕ್ಕಾಚಾರದಲ್ಲೇ ನಡ್ಕೊಂಬಂದಿರೋದು. ಬಟ್ ಈಗಿನ ಇದಕ್ಕೂ ಹಂಗಾಗಲ್ಲ, ಇದು ಬದಲಾವಣೆ ಆಗಲೇಬೇಕು. ಈ ಬದಲಾವಣೆಯಲ್ಲಿ ಇದು ಒಂದು ನಾವು 108 ನೋಡಿದ್ದೀರ. ಈಗ ಅಗ್ರಿಕಲ್ಚರ್ ಕಾಲೇಜ್ ಚಂದ ಗೊತ್ತಿರಲಿ, ಹೈ ಸ್ಟ್ಯಾಂಡರ್ಡಲ್ಲಿ ನಡೀತಾ ಇದೆ ಅಗ್ರಿಕಲ್ಚರ್ ಕಾಲೇಜು. ಈಗ ಫಸ್ಟ್ ಸೆಮಿಸ್ಟರ್ ಮುಗೀತು, ಸೆಕೆಂಡ್ ಸೆಮಿಸ್ಟ್ರಿಗೆ ಹೋಗ್ತಾರೆ. ಈ ಸತಿ ಸೀಟಿನ ಮುಂಚಿತವಾಗಿ ಇಡ್ತಾವ್ರೆ ಈ ಸತು. ಈಗ ನಮಗೆ 60 ಇರೋದು 120 ಸೀಟ್ ಮಾಡಿದ್ದೀವಿ ಅಗ್ರಿಕಲ್ಚರ್ ಕಾಲೇಜ್. ಇಲ್ಲಿ ಇವತ್ತು ನಿಮ್ಮ ಪ್ರೆಸ್ ಅವರು ಹೇಳೋದು ಇದು ಗೊತ್ತಾಗಬೇಕು ಜನಗಳಿಗೆ. 40 ಜನ ಈಗ ನಮ್ಮ ಎಷ್ಟೋ 120ರಲ್ಲಿ ನಮಗೆ 40% ಕೊಡ್ತಾರೆ, ಮಿಕ್ಕದು CET ಸೀಟ್ಗೆ ಹೋಗ್ತದೆ. ಅಂದರೆ 48 ಸೀಟ್ ಬರ್ತದೆ. ಈಗಾಗಲೇ 40 ಜನ ಎನ್ಕ್ವೈರಿ ಬಂದು ಹೆಸರು ಬರ್ಸ್ಬಿಟ್ಟು ಹೋಗೋರೆ. ಅಂದರೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಟ್ಟರೆ ಅದು ಪಬ್ಲಿಕ್ಸಲ್ಲೇ ಆ ಭಾವನೆ ಬಂದರೆ, ಹಾಗೆ ಈಗ MBAನೂ ಅಷ್ಟೇ. ಇವೆರಡೂ ಹೋಸತಿ ಆಯಿತು. ಫಸ್ಟ್ ಟೈಮ್ ತೆಗೆದಾಗ ನಮಗೆ ಟೈಮ್ ಆಗಲಿಲ್ಲ. ನಮ್ಮ ಕಾಲೇಜ್ ಕೊಟ್ಟದ್ದು ಅಗ್ರಿಕಲ್ಚರ್ ಕಾಲೇಜು, ಆ ಕಾಲೇಜ್ ಶುರು ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಸೊ ಅದೇ ಇದರಲ್ಲೇ ಮಾಡಿದ್ವಿ. ಈಗ ಒಂದು ಹೆಸರು ಕರಿಯಪ್ಪನವ್ರ ಹೆಸರು ಶುರು ಮಾಡಿದ್ದೀವಿ. ಇದು ಕಾಂಪ್ರಮೈಸೇ ಇಲ್ಲ, ಇದರಲ್ಲಿ ಏನು ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ. ಆ ಎಲ್ಲ ದೃಷ್ಟಿಯಿಂದನೂ ನಾನಾ ಥರದಲ್ಲಿ ಹತ್ತಾರು ದೃಷ್ಟಿಕೋನದಲ್ಲಿ ನಾವು ಇವೆರಡು ಸಂಸ್ಥೆ ಬೆಳೆಸಬೇಕು ಅಂತ ಇರುವಂಥ ಸಂದರ್ಭದಲ್ಲಿ ಈಗ ಅವತ್ತೊಂದು ಅಂದರೆ ಈ ಬದಲಾವಣೆ ಮಾಡಲೇಬೇಕು ಅಂತ ಹೇಳ್ತಾ ಇರೋದು. ಬಟ್ ಟ್ರೆಡಿಷನಲ್ ಕೋರ್ಸ್ಗಳು, ಟ್ರೆಡಿಷನಲ್ ಹೈಸ್ಕೂಲು ಇದರೆಲ್ಲ ಇನ್ನೂ ಇದೆ. ಅದರ ಕಡೆ ಹೆಚ್ಚಿಗೆ ಗಮನ ಕೊಡ್ತಾಯಿದ್ದೀವಿ. ಟೀಚರ್ಸಲ್ಲಿ ಅಪ್ಗ್ರೇಡ್ ಮಾಡಬೇಕು, ಅವ್ರ ಟೀಚಿಂಗ್ ಟೆಕ್ನಿಕ್ಸ್ ಅಪ್ಗ್ರೇಡ್ ಆಗಬೇಕು, ಅವ್ರ ಡಿಸಿಪ್ಲಿನ್ ತರಬೇಕು, ಅವರು ಯಾವ ರೀತಿ ಮಕ್ಕಳನ್ನ ತಯಾರಿ ಮಾಡ್ತಾರೆ. ಇದರಲ್ಲೆಲ್ಲ ಎಲ್ಲ ಪರ್ಫೆಕ್ಟ್ ಆಗದೆ ಅಂತ ಹೇಳಲ್ಲ, ಯಾರ್ದು ಪರ್ಫೆಕ್ಟಾಗಿರಲ್ಲ. ಬಟ್ ನಾವು ಆ ದಿಕ್ಕಲ್ಲಿ ಮೂವ್ ಆಗಬೇಕು ಅಂತ ಇರೋದು ಇವೆಲ್ಲ. ಇದು ಈಗ ಮಕ್ಕಳನ್ನ ಏನಾಯ್ತದೆ, ಅವತ್ತೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಬ್ಬರು ಇದು ಪ್ರೆಸೆಂಟೇಷನ್ ಮಾಡೋದು, 50 ಪೇಪರ್ ಅಂದರೆ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಪ್ರೆಸೆಂಟೇಷನ್ ಆಯ್ತದೆ. ಸಾಕಷ್ಟು ವಿಚಾರ ಗೊತ್ತಿರೋದು, ಗೊತ್ತಿಲ್ಲದೆ ಇರೋದು, ಇನ್ಕ್ಲೂಡಿಂಗ್ ಫ್ಯಾಕಲ್ಟಿಗೆ, ಪಬ್ಲಿಕ್ಸ್ ಯಾರು ಬಂದರೂ ಪಾರ್ಟಿಸಿಪೆಂಟ್ಗೆ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ನೀವೇನೋ ಕ್ವಾಲಿಟಿ ಬರಬೇಕು ಅಂದರೆ ಸುಮ್ಮನೆ ನಾವು ಫಿಸಿಕಲ್ಲಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದೇ ಡೆವಲಪ್ಮೆಂಟ್ ಅಲ್ಲ, ನಮಗೆ ಚೆನ್ನಾಗಿ ಗೊತ್ತು. ಸೊ ಆ ದಿಕ್ಕಿನಲ್ಲಿ ಒಂದೊಂದಾಗಿ ಒಂದೊಂದಾಗಿ ನೋಡಿ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು. ಇದನ್ನೆಲ್ಲ ತಂದು ಬಿಡ್ತಾ ಇರೋದಕ್ಕೆ ಮುಂದೂ ಆ ದಾರಿಲಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವೆಲ್ಲ ಮಾಡ್ತಾಯಿದ್ದೀವಿ. ಅದರಲ್ಲಿ ಈ ಸುಮ್ಮನೆ ನಾವು ನಿಮಗೂ ಎಲ್ಲ ಗೊತ್ತಾಗುತ್ತೆ ನಮ್ಗೆ ಯಾವ್ದು ಸೆಟ್ ಆಗ್ಬೋದು ಅಂತ. ಇದು ಸುಮ್ಮನೆ ನಾವು ಪಾಯಿಂಟ್ ಹಾಕೊಂಡಿದ್ದೀವಿ ಅವ್ರಿಗೂ ಇದೆ. ಈಗ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಈಗ ಎಲ್ಲ ನಿಮಗೆಲ್ಲ ಗೊತ್ತು, ಡಿಜಿಟಲೈಸೇಷನ್ ಎಷ್ಟು ಕೆಲಸ ಮಾಡ್ತಾಯಿದೆ. ಪಂಚಾಯತಿಯಿಂದ ಹಿಡಿದು ಎಲ್ಲ ಡಿಜಿಟಲ್ ಫಾರ್ಮೆಟ್ಗೆ ಹೋಯ್ತಾ ಇದೆ. ಈ ಯಾವ ಟೆಂಡ್ರಿಂಗ್ ಮಾಡಲಿ, ಕೆಲವು ವಿಚಾರಗಳನ್ನ ಕನ್ವೆ ಮಾಡೋದಾಗಲಿ, ಇದೆಲ್ಲ ಈಗ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಎಲ್ಲ ಡಿಜಿಟಲೈಸೇಷನ್ ಈಗ ಎಲ್ಲ ಹಂತದಲ್ಲೂ ಆಯ್ತಾ ಇದೆ. ಈಗ ನಿಮಗೆ ತಾಲೂಕು ಆಫೀಸಿಂದ ಹಿಡಿದು sub register office, sub register ಮೊದಲೇ ಹೋಗಿ ಕೂತ್ಕೋತಿದ್ರು. ಈಗ ಟೈಮ್ ಕೊಟ್ಟರೆ ಇದಾದರೆ ಮಾತ್ರ ಅದು ಇದು ತಗೊಳ್ತಾರೆ ರಿಜಿಸ್ಟ್ರೇಷನ್ ಅಂತ ಎಕ್ಸಾಂಪಲ್ಗಳು. ಆಮೇಲೆ ಮಹಿಳೆಯರ ಆರ್ಥಿಕ ಸಬಲೀಕರಣ, ವುಮನ್ ಎಂಪವರ್ಮೆಂಟ್, ಇದು ಭಾರಿ ಇಂಪಾರ್ಟೆಂಟ್ ರೋಲ್. ಇದು ಡಿಜಿಟಲೈಸೇಷನ್ಗೆ ಭಾರಿ ಹೆಲ್ಪ್ ಮಾಡ್ತದೆ. ನಾನೇ ನೋಡಿದ್ದೀನಿ. ಈಗ ನಾವೆಲ್ಲ ಗೊತ್ತು, ಕನಕಾಂಬರಿ ಮಹಿಳಾ ಸಂಘ ತೆಗೆದು 370 ಸಂಘ ಅವೆ. ಈಗ ನಿಮಗೆಲ್ಲ ಗೊತ್ತಿರಲಿ, ಎಲ್ಲ ಡಿಜಿಟಲೈಸೇಷನ್ ಆಗೋದೆ. ಅಲ್ಲಿ ಇವತ್ತು ಲೋನು ಮಾನಿಟ್ರಿಂಗು ಬ್ಯಾಂಕಲ್ಲಿ ಡಿಜಿಟಲೈಸೇಷನ್ ನಾವು ಅದು ಮಾನಿಟ್ರ್ ಮಾಡ್ತಾಯಿದ್ದೀವಿ ನಮ್ಮ ಆಫೀಸಲ್ಲಿ. ಈಗ ಅವ್ರಿಗೆ ಮೊದಲು ಕ್ಯಾಶ್ ಕೊಟ್ಟು ಕಳಿಸ್ತಿದ್ರು, ಗೊತ್ತಿರಲಿಲ್ಲ ನಿಮಗೆ. 2 ಲಕ್ಷ, 3 ಲಕ್ಷ, 4 ಲಕ್ಷ ಒಂದು ಸಂಘ ಕೊಟ್ಟರೆ, ಈಗ ಯಾರು ಕ್ಯಾಶ್ ಕೊಡಲ್ಲ. ಈ ಡಿಜಿಟಲ್ ಫಾರ್ಮಲ್ಲೇ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಎಲ್ಲ. 25 ಎಲ್ಲ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ. ಮಿಸ್ಯೂಸ್ ಆಯಿತು. ನಾವು ಭಯ ಪಡ್ತಿದ್ದೋ, ಈ ಬಸ್ ಸ್ಟ್ಯಾಂಡ್ಗೆ ಹೋಗಿ ವಿದ್ಯಾವಂತ ಹೆಂಗಸುಗಳು ಯಾರು ಪ್ಯಾಕ್ ಪ್ಯಾಕ್ ಮಾಡ್ಬಿಟ್ರೆ ಹೆಂಗಪ್ಪ ಅನ್ನೋ ಮಟ್ಟ ಭಯ ಪಡ್ತಿದ್ದೋ. ಕೊನೆಗೆ ವೆಹಿಕಲ್ ಆಗಿ ಮನೆಗೆ ತಗೋಗ್ಬಿಡ್ತಿದ್ದೋ ಕ್ಯಾಶು. ಈಗ ವುಮನ್ ಎಂಪವರ್ಮೆಂಟಲ್ಲಿ ಭಾರಿ ಇಂಪಾರ್ಟೆಂಟು. ಈಗ ಅದು ಈಗ ಹಂಗೇನೆ. ಈಗ ಈ ಸರ್ಕಾರ ಪ್ರೋಗ್ರಾಮ್ ಬಂದ ಗ್ಯಾರಂಟಿ ಪ್ರೋಗ್ರಾಮ್ಸ್ ಅವೆಲ್ಲ ಬಂದರೆ ಹೆಂಗೆ ಟ್ರಾನ್ಸ್ಫರ್ ಆಯ್ತದೆ ಅದು ದುಡ್ಡೆಲ್ಲ?
ಡೈರೆಕ್ಟ್
ಡಿಜಿಟಲ್ ಫಾರ್ಮಲ್ಲೇ ಆಯ್ತಾ ಇರೋದು. ಅರ್ಥ ಆಯ್ತಾ? ಹಂಗೆ ಆಮೇಲೆ ಈಗ ಗ್ರಾಮೀಣ ವ್ಯವಸಾಯದ ಆಧುನೀಕರಣ, ಇದು ನಿಮಗೆ ಗೊತ್ತದೆ. ನಾನು ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಆಗಿದ್ದೆ. ಅದೂ ಈಗ ಟ್ರೆಂಡ್ ಹಂಗೆ ಹೋಗ್ತಾ ಇದೆ. ಅದನ್ನು ವಿದ್ಯಾವಂತರ ವ್ಯವಸಾಯಗಾರರು ತಪ್ಪರೆ ಪ್ರೋಗ್ರೆಸಿವ್ ಆಗಿ ಯಾರು ಪ್ರಗತಿಪರ ರೈತರಿಗೆ ಒಂದು ಸ್ವಲ್ಪ ಆ ಕಡೆ ಹೋಗ್ತಾವ್ರೆ. ಇವತ್ತು ಹಳ್ಳಿ ರೈತ ಅವೆಲ್ಲ ಇವತ್ತು ಟೆಕ್ನಾಲಜಿ, ಇವತ್ತು ಡಿಜಿಟಲ್ ಫಾರ್ಮಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನೋಡೋದೇ ನಾನು ಮಳೆಗಾಲ ಬಂದಮೇಲೆ ಇದು ಏನು ಈ ವೆದರ್ ರಿಪೋರ್ಟ್ ನೋಡ್ತೀನಿ. ನಾನು ಒಂದು ಎರಡು ಆ್ಯಪ್ ಇಟ್ಕೊಂಡಿದ್ದೀನಿ. ಇವತ್ತು ಮಳೆ ಬರ್ತದ, ಎಷ್ಟು ಟೆಂಪ್ರೇಚರ್, ಯಾಕೆಂದರೆ ಫ್ಲಾರಿಕಲ್ಚರ್ ಮಾಡ್ತಾಯಿದ್ದೀನಿ, ಎಷ್ಟು ಟೆಂಪ್ರೇಚರ್ ಇರ್ತದೆ, ಎಷ್ಟು ಮಳೆ ಆಗ್ಬೋದು, ಏನೇನು ಅಂತ ನಾವು ಪ್ಲ್ಯಾನ್ ಮಾಡೋಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ದೇವ್ರು ನೋಡೋಕೆ ಮುಂಚೆ ಅವೆರಡು ನೋಡ್ತಾ ಇದ್ದೀನಿ. ನಾನು ಒಬ್ಬ ಅಗ್ರಿಕಲ್ಚರಿಸ್ಟಾಗಿ ನಿಮ್ಗೆ ಹೇಳ್ತಾ ಇರೋದು. ಇದೆಲ್ಲ ರೈತರು ಕಲಿಸ್ಬೇಕು. ಯಾವತ್ತೋ ಈಗ ಒಕ್ಕಣೆ ಮಾಡ್ತಾ ಇರ್ತಾರೆ, 4-5 ದಿವಸದಿಂದನೇ ಗೊತ್ತಾಯ್ತದೆ ಯಾವುದೋ ಈ ಸೈಕ್ಲೋನ್ ಮೂಮೆಂಟು. ಮೊದಲು ಗೊತ್ತಾಯ್ತಿರಲಿಲ್ಲ, ಆ ಮೋಡ ಸುತ್ತವೆನ್ನೋರು. ಇವತ್ತು ಒಂದು ವಾರದ ಮುಂಚೆ ಪ್ರಿಡಿಕ್ಷನ್ ಮಾಡ್ಬೋದು. ಸೈಕ್ಲೋನ್ ಬಂತು ಅಂದರೆ ಅವನು ಕುಯ್ಲಾರ ನಿಲ್ಲಿಸ್ಬೋದು, ಇಲ್ಲ ಕೂದಿದ್ರೆ ಬೇಗ ಎತ್ತಿ ಒಕ್ಕಣೆ ಮಾಡ್ಬೋದು. ಹಾಗೆ ಹತ್ತಾರು ಇದು ಈಗ ನಾವು ಹೈಟೆಕಲ್ಲಿ ನಾವು ಮಾಡ್ತಾ ಇದ್ದೀವಿ ಫ್ಲಾರಿಕಲ್ಚರ್ ಬಿಡಿ, ಇನ್ನೂ ಹತ್ತಾರು ಆವಿಷ್ಕಾರಗಳು ಬಂದ್ಬಿಟ್ಟಿವೆ. ಈಗ ಇದನ್ನು ನಾವು ಈ ಇದು ಏನು ಈ ನಾವು ಎಂಪವರ್ಮೆಂಟ್ ತರಬೇಕು ಅಂದರೆ ರೂರಲ್ ಮಾಸಲ್ಲಿ ಬಹುಶಃ ಇದು ಮೇಜರ್ ರೋಲ್ ಇದು. ಈಗ ಯೂನಿವರ್ಸಿಟಿನೂ ಅಷ್ಟೇ, ಅದು ರಿಸರ್ಚಲ್ಲೂ ಒಂದು ಭಾಗ ಇದು. ಡಿಜಿಟಲೈಸೇಷನ್ ಮಾಡಿ ಸೈದು. ಆಮೇಲೆ ಇವತ್ತೆಲ್ಲ ಇಲ್ಲಿ ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟಲ್ಲಿ. ಡ್ರೋನಲ್ಲೇ ಸ್ಪ್ರೇ ಮಾಡ್ಬೋದು, ಎಲ್ಲ ಡ್ರೋನಲ್ಲೇ ಸ್ಪ್ರೇ. ಯಾವನೋ ಡ್ರೋನು ಟ್ರೈನಿಂಗ್ ಇಲ್ಲಿ ಕೊಡ್ತಾ ಇದೀವಿ. ಸ್ಕಿಲ್ ಡೆವಲಪ್ಮೆಂಟ್ ಕೊಟ್ಟರೆ ಲೋನ್ ಕೊಡ್ತಾರೆ ಯಾರೋ ಬ್ಯಾಂಕ್ ಅವರು, ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾರೆ. ಒಂದು ಡ್ರೋನ್ ಇಟ್ಕೊಂಡು ಒಂದು ಟ್ರ್ಯಾಕ್ಟರ್ ತಗೊಂಡು ಇನ್ನೊಬ್ರು ಜಮೀನು ಉಳುಕ್ ಹೋಯ್ತಾನಲ್ಲ, ಪವರ್ ಟಿಲ್ಲರ್ ತಗೊ ಉಳುಕ್ ಹೋಯ್ತಾನಲ್ಲ, ಸೇಮ್. ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಯಿತಾ, ಎಲ್ಲ ಅರ್ಬನೈಸೇಷನ್ ಆಯಿತಾ, ಈ ಮೆಕನೈಸೇಷನು ಭಾರಿ ಇಂಪಾರ್ಟೆಂಟ್, ಭಾರಿ ಇಂಪಾರ್ಟೆಂಟು. ಈಗ ದ್ರೋಣ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದೆ. ಈಗ ಅಡಿಕೆ ಕೊಳೆ ರೋಗ ಅಂತ ಬರ್ತದೆ, ಹತ್ತು ಹೊಡಿಯೋಕ್ಕಾಗಲ್ಲ, ಈಗ ದ್ರೋಣಲ್ಲಿ ಓಡಿಸ್ತಾರೆ. ಅಡಿಕೆ ತೋಟಗಳು ಗೊತ್ತಲ್ಲ ನೀವು ಮಲೆನಾಡಲ್ಲಿ, ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿ ಬಂದೆ, ಅದೆಷ್ಟು ಇರ್ತದೆ, ಅದು 40 ಅಡಿ 50 ಅಡಿ ಇರ್ತದೆ, ಎಲ್ಲ ತುಡಿಕಾದತ್ತು. ಕೊಳೆ ರೋಗದ ಮೇಜರ್ ಪ್ರಾಬ್ಲಮ್ ಹೆವಿ ರೈನ್ಫಾಲ್ ಏರಿಯಾದಲ್ಲಿ. ಈಗ ಅಲ್ಲಿ ಏನು ಮಾಡ್ತಾರೆ, they are using drone. ಬಾಡಿಗೆ ದುಡ್ಡು ಹಾಕ್ತಾನ, ದುಡ್ಡು ಹಾಕಿ ದ್ರೋಣ ತಗೊಂಡಾನೆ. ಅವನು ಯಾವ ಒಂದು 7-8 ಹಳ್ಳಿಲಿ ಅವನು ಡ್ರೋನಲ್ಲಿ ಸ್ಪ್ರೇ ಮಾಡ್ತಾವನೆ. ಅವನೇ ಯಾವ್ದು ಹೊಡಿಬೇಕು ಅಂತ ಅವನು ಕಲ್ತಿರ್ತಾನೆ, ಏನೇನು ಸ್ಪ್ರೇ ಮಾಡಬೇಕು ಅಂತ ಅವನೇ ಔಷಧಿ ತರ್ತಾನೆ, ಹೊಡಿತಾನೆ, ಒಂದು ಎಕರೆಗೆ ಇಷ್ಟು ಅಂತ ದುಡಿಸ್ಕೊಯ್ತಾನೆ, ಅವನಿಗೂ ದುಡ್ಡು ಆಯ್ತದೆ. ಅಂದರೆ ಡಿಜಿಟಲೈಸೇಷನಿಂದ ಈ ಎಂಪ್ಲಾಯ್ಮೆಂಟ್ ಹೆಂಗೆ ಕ್ರಿಯೇಟ್ ಆಯ್ತದೆ ಅಂತ ಹೇಳ್ತಾ ಇದ್ದೀನಿ. ಇವ್ರು ಯಾರು ಬೆಂಗಳೂರವ್ರು ಮಾಡಲ್ಲ ಇದ, ನಮ್ಮ ಹಳ್ಳಿಲೇ ಹುಡ್ತವನು ಯಾವನೋ ಡಿಗ್ರಿ ಮಾಡಿದ್ರು ಒಂದು ಸ್ವಲ್ಪ ಜ್ಞಾನ ಇರೋನು ಮಾಡ್ತಾನೆ, ಅವನಿಗೂ ಒಂದು ಜಾಬು ಕ್ರಿಯೇಟ್ ಆಯಿತು. ಸೊ ಹಂಗಾಗ್ಬಿಟ್ಟು ಈ ಅಗ್ರಿಕಲ್ಚರಲ್ಲಿ ಬರುತ್ತೆ. ಆಮೇಲೆ ಗ್ರಾಮೀಣ ಶಿಕ್ಷಣ, ಆರೋಗ್ಯ ಗೊತ್ತು ನಿಮಗೆ, ಇವತ್ತೆಲ್ಲ ಕಂಪ್ಯೂಟರ್ ನಾಲೆಡ್ಜು ಈಗ ನಮ್ಮ ರೂರಲ್ ಬರೀ ಸಿಟಿ ಮಕ್ಳಿಗೆಲ್ಲ computer knowledge, English communication it's a must. So ಆ ದೃಷ್ಟಿನಲ್ಲಿ ಏನಂದರೆ ಶಿಕ್ಷಣದಲ್ಲಿ ಈ ಡಿಜಿಟಲೈಸೇಷನ್ ಭಾರಿ ಇಂಪಾರ್ಟೆಂಟ್ ರೋಲು. ಸೊ ಆ ದೃಷ್ಟಿಲಿ ತಪ್ಪು ಆರೋಗ್ಯದಲ್ಲೂ ಹಂಗೇನೆ, ಆರೋಗ್ಯ ಕ್ಷೇತ್ರದಲ್ಲೂ ಎಲ್ಲ ಹೊಸ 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 ಟೆಕ್ನಾಲಜಿಗಳು ಅವು ಇವು ಬರ್ತವೆ. ನೋಡಿದ್ರಲ್ಲ, ಇವೆಲ್ಲ ಮೊದಲು ಎಲ್ಲದಕ್ಕೂ ಆಪ್ರೇಷನ್ ಮಾಡಿದ್ರು, ಈಗ
Insurance. Insurance.
ಅಲ್ಲ ಇನ್ಶೂರೆನ್ಸ್ ಆಯಿತು, ಇದಿರುತ್ತಲ್ಲ ಏನು ಏನು ಎಕ್ಸ್ರೇನೋ ಏನು ಬಿಟ್ಟು ಇದು ಮಾಡ್ತಾರಲ್ಲ, ಅದೇನು ಹೇಳ್ತಾರೆ, ಹಾಂ ಆಯಿತು, ಒಟ್ಟಿನಲ್ಲಿ ಅದರಲ್ಲೂ ಬಂದಿದೆ. ಸೊ ಹೀಗೆ ಆಮೇಲೆ ಇದು ಒಂದು ಇದೆ. ಇದೊಂದು ಏನಂದರೆ ಈಗೆಲ್ಲ ಮೈಗ್ರೇಷನ್ ಆಯ್ತವೆ. ಮೈಗ್ರೇಷನ್ ಯಾಕಾಯ್ತಾರೆ? ಒಂದು ಇಲ್ಲಿ ಲ್ಯಾಂಡ್ ಹೋಲ್ಡಿಂಗ್ಸ್ ಕಮ್ಮಿ ಆಯ್ತದೆ, ಬದುಕು ಕಷ್ಟ ಅಂತ ಸ್ಟ್ರಗಲ್ ಮಾಡ್ತಾರೆ. ಬಟ್ ಈ ಡಿಜಿಟಲೈಸೇಷನ್ ಪ್ರೋಗ್ರಾಮು ಎಲ್ಲ ಹಂತದಲ್ಲೂ ಹಳ್ಳಿಗಳಿಗೆ ಬರೋಕ್ಕೆ ಶುರು ಆದರೆ ಇಲ್ಲೇ ಜಾಬ್ ಕ್ರಿಯೇಟ್ ಆಯ್ತದೆ. ಯಾವನೋ ಕಂಪ್ಯೂಟ್ರ್ ಓದಿರ್ತಾನೆ, ಯಾವನೋ ಎಕ್ಸೆಲ್ ಮಾಡಿರ್ತಾನೆ, ಯಾವ ಪಂಚಾಯತಿಯಲ್ಲೆಲ್ಲ ಇವ್ರವ್ರೆ, ಅವಾಗೆಲ್ಲ ಜಾಬ್ ಇಲ್ಲೇ ಸಿಗ್ತದೆ. ಜಿಲ್ಲಾ ಪಂಚಾಯತಿ ಸಿಗ್ತದೆ, ತಾಲೂಕು ಆಫೀಸಲ್ಲಿ ಸಿಗ್ತದೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಿಗ್ತದೆ. ನೀವೇ ನೋಡಿದ್ದೀರ. ಡಿಗ್ರಿ ಮಾಡ್ಕೊಂಡು ಒಂದು ಸ್ವಲ್ಪ ಕಂಪ್ಯೂಟರ್ ನಾಲೆಡ್ಜ್ ಅವು ಇವು ಕ್ರಿಯೇಟ್ ಮಾಡ್ಕೊಂಡ್ರೆ ಸೊ ಜಾಬು ಅಟ್ಲೀಸ್ಟ್ ಮೈಗ್ರೇಷನ್ ಎಲ್ಲನೂ ತಡೆಯಲ್ಲ, ಒಂದಷ್ಟು ಮಟ್ಟಿಗೆ ಜಾಬ್ ಕ್ರಿಯೇಟ್ ಆದರೆ ಈ ಏನಿದೆ ಮೈಗ್ರೇಷನ್ನು ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು. ಇಲ್ಲೇ ಹೋಲ್ಡ್ ಮಾಡೋಕ್ಕೆ ನಮ್ಮ ಮಕ್ಕಳನ್ನ, ಯಾಕೆಂದರೆ ಬೆಂಗಳೂರು ಜೀವನ ಸುಲಭ ಇಲ್ಲ. ಸೊ ಹಾಗಾಗಿ ಹತ್ತು ಹಲವಾರು ವಿಚಾರಗಳನ್ನ ನಾವೆಲ್ಲ ಥಿಂಕ್ ಮಾಡಿ ಮೊದಲೇ ಯೋಚಿಸಿ ಇಂಥದ್ದೆಲ್ಲ ಈ ಕಾನ್ಫರೆನ್ಸ್ ಮಾಡಿದ್ರೆ, ಈ ಪೇಪರ್ ಪ್ರೆಸೆಂಟ್ ಮಾಡಿದ್ರೆ ಇವೆಲ್ಲ ನಮ್ಮ ಹಳ್ಳಿ ಗ್ರಾಮಾಂತರ ಮಕ್ಕಳಿಗೆ, ಗ್ರಾಮಾಂತರ ಜನಕ್ಕೆ ಉಪಯೋಗ ಆಯ್ತದೆ ಅಂತ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಇದು ಯಶಸ್ವಿ ಆಯ್ತದೆ ಅಂತ ನಾನು ಅದು ಭಾವಿಸಿದ್ದೀನಿ. ಹಾಗೆಯೇ ನಾನು ನಮ್ಮ ಮಾವನೇ ಆಗಿರ್ಬೋದು, ದುಂತು ಫ್ಯಾಮಿಲಿ ಅದು ಈ ಸಂಸ್ಥೆಗೆ ಭಾರಿ ಸೇವೆ ಮಾಡಿರುವಂಥ ಫ್ಯಾಮಿಲಿ, ದಾನ ಮಾಡೋರೆ. ಇನ್ನೊಂದು ಏನು ದಾನ ಮಾಡೋದು ಅಂತ ನಿಮ್ಗೆ ಗೊತ್ತಿರಲಿ, ಸಾತ್ನೂರಲ್ಲಿ ಒಂದು 30 ಕುಂಟೆ ಇತ್ತು, 30 27 ಕುಂಟೆನೋ ನಮ್ಮ ಆ ಸಾತ್ನೂರು ಹೈಸ್ಕೂಲ್ ನೋಡಿದ್ದೀರಾ ನೀವು, ಅದಕ್ಕೆ ದಾರಿ ಇಲ್ಲ, ಪಂಚಾಯತಿ ದಾರಿ ಮಾಡೋದು.
ಟೆಕ್ನಿಕಲ್
ಈಗ ಅದು ನಮ್ಮ ಇನ್ನೊಬ್ಬರು ಸೋದರಮ್ಮ ಧೂಂತೂರು ಮರಿಗೌಡರು ಅಂತ ಇದ್ರು, ಈ ಧೂಂತೂರು ವಿಶ್ವರಪ್ಪ, ಅರ್ಥ ಆಯ್ತಾ? ಈಗ ಅವ್ರ ಹೆಸರಲ್ಲಿ ಇತ್ತದು, ಅದ್ಯಾವುದೋ ಕರಿಯಪ್ಪ ಅದೇನೋ ಮಾಡ್ಕೊಂಡು ಹಂಗೆ ಬಿದ್ದಿತ್ತು, ಪಾಳು ಬಿದ್ದಿತ್ತು.
ಮೆಮೋರಿಯಲ್
ಸೊ ಅದು ನಮ್ಮ ಮಾವನಿಂದ ನಮ್ಮ ಅತ್ತೆ ಹೆಸ್ರಿಗೆ ಮಾಡಿ ಸುನಂದಮ್ಮ ಅಂತ ಅತ್ತೆ ಹೆಸರು ಮಾಡಿ ಅದನ್ನೂ ದಾನ ಮಾಡಿದ್ರು ಮೊನ್ನೆ. ಇವತ್ತಿಲ್ಲ ಅಂದರೆ 80 ಲಕ್ಷ, 90 ಲಕ್ಷ. ಮೇನ್ ರೋಡಲ್ಲಿ 1 ಕೋಟಿ, 1 ಕೋಟಿ ಮೇಲೆ ಹೇಳ್ತಾರಂತೆ ಒಂದು ಎಕರೆಗೆ ಸಾತ್ನೂರಲ್ಲಿ. ಅದು 27 ಗುಂಟೆ, ಆಲ್ಮೋಸ್ಟ್ ಮುಕ್ಕಾಲು ಎಕರೆ ಮೇನ್ ರೋಡಿಗೆ ಈಗ ಅಕ್ಸೆಸ್ ಸಿಕ್ತು ನಮಗೆ. ಸೊ ಅದನ್ನು ಈಗ ಏನಾಯಿತು ಅಂದರೆ, ಈಗ ಒಂದು 4-5 ತಿಂಗಳಲ್ಲಿ ದಾನ ಮಾಡಿದ್ರು. ಹಾಗಾಗಿ ನಾವು ಆ ಕುಟುಂಬದವ್ರು ಕರೆದು, ಯಾರು ದಾನ ಮಾಡೋರೆ, ನಮ್ಮ ಅತ್ತೆ ಮರಿಗೇಗೌಡ್ರ ಹೆಂಡ್ತಿ, ಮರಿಗೇಗೌಡರು ಇಲ್ಲ, ನಮ್ಮ ಮಾವದಿರು ಯಾರೂ ಇಲ್ಲ ಅಮೇರಿಕದಲ್ಲಿ, ಅವರೇ ಒಬ್ಬರೇ ಒಬ್ಬರು ಇರುವಂಥವ್ರು, ಅವರು ಇಲ್ಲೇ ಓದಿದ್ದಂಥವ್ರು. ಸೊ ಆ ಫ್ಯಾಮಿಲಿಯಿಂದ ಒಬ್ಬನ ಕರೆದು ನಾವು ಇದೇ ನಾವೆಲ್ಲ ಇಂಥದ್ದೆಲ್ಲ ಯೋಚಿಸ್ಕೊಂಡು ಮಾಡ್ತಾಯಿದ್ದೀವಿ ನಾವು. ಈಗ ಇಲ್ಲಿ ಸುಬ್ರಾಯರು ನೋಡಿ, ಇಲ್ಲಿ ಫೋಟೋ ನೋಡ್ತಾ ಇದ್ದೀರಿ, ಸುಬ್ರಾಯರು ದಾನ ಮಾಡಿದ್ರು 12 ಎಕರೆ. ಗುರ್ಕಾ ರಂಗೇಗೌಡರು ಬಲವಾಗಿ ಕರಿಯಪ್ಪನವ್ರ ಜನ, ಅವರು ಒಂದು ಸ್ವಲ್ಪ ದಾನ ಮಾಡಿದವರು. ಅವ್ರನ್ನ ಅವತ್ತು ಫಂಕ್ಷನಲ್ಲಿ ಕರಿಯಪ್ಪನವ್ರ ಇದರಲ್ಲಿ ಒಂದು ದೊಡ್ಡ ಫಸ್ಟ್ ಟೈಮು ದೊಡ್ಡ ಮಟ್ಟದಲ್ಲಿ ನಾವು ಸನ್ಮಾನ ಮಾಡಿ ಅವ್ರ ಗೌರವ ಪಡಿಸ್ತು. ಅವ್ರ ಮನೆಯವರೆಲ್ಲ ಬಂದು ಭಾರಿ ಕಣ್ಣು ತುಂಬ್ಕೊಂಡು ಹೋದರು ಸುಬ್ರಾಯರ ಮನೆಯವರು. 12 ಎಕರೆ ಯಾರು ಕೊಡ್ತಾರೆ ಇಲ್ಲಿ ಈ ಜಾಗದಲ್ಲಿ? ಒಂದು 30-40 ಸೈಟ್ ಸಿಗಲ್ಲ ಇಲ್ಲಿ, ಕೋಟ್ಯಾಂತರ ರೂಪಾಯಿ ಕೊಡಬೇಕು ಅಂಥದ್ದೇ. ಅವ್ರನ್ನ ಗುರುತಿಸಿ ನಾವು ಮಾಡೋದು. ಹಾಗೇನೆ ಈ ಫ್ಯಾಮಿಲಿನೂ ಕೂಡ, ದುತ್ತೂರು ಫ್ಯಾಮಿಲಿ ಏನು ಅಲ್ಲಿ 2 ಎಕರೆ ಕೊಟ್ಟರು, ಇಲ್ಲಿ ಸಾತ್ನೂರು ಕೊಟ್ಟರು. ಹಾಗಾಗ್ಬಿಟ್ಟು ಆವತ್ತೇ ನಾವು ಇನಾಗ್ರೇಷನ್ ಟೈಮಲ್ಲೇ ನಾವು ಅವ್ರಿಗೆ ಸನ್ಮಾನವನ್ನು ಕೂಡ ಇಟ್ಕೊಂಡಿದ್ದೀವಿ ಅಷ್ಟೇ. ಎಲ್ಲರಿಗೂ ನಮಸ್ಕಾರ.